ಸಣ್ಣತನ ರಾಜಕೀಯ ಮಾಡಬೇಡ್ರಿ. ನಮ್ಮೆಲ್ಲೂ ಡಾಕ್ಯುಮೆಂಟ್ಸ್ ಅವರಿ. ಯಾರ್ಯಾರು ನಿಮ್ ಬಿಜೆಪಿದವ್ರು ಯಾರ್ಯಾರು ಪರ್ಮಿಷನ್ ಅವ ನಮಗೂ ಗೊತ್ತದ. ಮೊದಲು ಕೊಟ್ಟಾರೆ ಬಿಜೆಪಿದವ್ರು ಪರ್ಮಿಷನ್ ಎರಡ್ ಸಾವಿರದ ಹತ್ತೊಂಬತ್ತರದಾಗ ಎರಡ್ ಸಾವಿರದ ಹತ್ತೊಂಬತ್ತರದಾಗ ಸರ್ಕಾರದ ಬಿಜೆಪಿ ಸರ್ಕಾರ ಇದ್ದಾಗ ಈ ನಮ್ಮ ಊರಿನ ಉಳ್ಳ ಕೊಟ್ಟಿದ್ದು ಬಿಜೆಪಿ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲ ಕೊಟ್ಟಿದ್ದು, ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ ಅಲ್ಲ.
ಏ ದೇವು, ನೀನೇ ಕಂಪ್ಲೇಂಟ್ ಕೊಟ್ಟಿಲ್ಲಪ್ಪ, ನಿಂದೆ ಹೊಡೆದ.
ಬಾಗಡಿ ಕಡೆ ಇದು ಸತ್ಯದಲ್ಲಿ ಘಟನೆ ಭಾಗೋಡಿ ಭಾಗೋಡಿ ಅಂತ ಹೆಸರು ಮೆನ್ಷನ್ ಮಾಡಬೇಡ್ರಿ.
ಬಾಗೋಡಿ ಏನು ಸರ್? ಬಾಗೋಡಿದಾಗ ಏನು ಸತ್ತಿಲ್ಲ. ಬಾಗೋಡಿ ಎಲ್ಲಿ ಸತ್ತಾನ ಅಲ್ಲಿ ಹೋಗಿ ಕೇಳ್ಬೇಕ್ರಿ.
ಬಾಗೋಡಿ ಅಲ್ಲದು ಘಟನೆ
ಬಾಗೋಡಿ ಯಾಕೆ ಸುಮ್ನೆ ಕೆಟ್ಟ ಹೆಸರು ಮಾಡತ್ರಿ? ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಅಭಿವೃದ್ಧಿ ಅಧಿಕಾರ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.
ಬೆಳಗುಂದಿ ಸರ್ಕಾರ.
ಮರಣ ಲೂಟಿ ಮಾಡ್ತಾರ ಪ್ರಿಯಾಂಕ ಖರ್ಗೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಲೂಟಿ ಮಾಡ್ತಿರುವ ಪ್ರಿಯಾಂಕ ಖರ್ಗೆ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಮೀಡಿಯಾದವ್ರು ನಾವು ಬೈಟ್ ಕೊಡ್ತೀವಿ, ಬೈಟ್ ತೋರಿ ಸರ್. ಮೀಡಿಯಾ ಮೀಡಿಯಾ ಮೀಡಿಯಾದವ್ರು ನಮ್ದು ಬೈಟ್ ತೋರಿ.
ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಅಭಿವೃದ್ಧಿ ಹರಿಕಾರ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಅಭಿವೃದ್ಧಿ ಹರಿಕಾರ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.
ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರದಾಗ ಬಿಜೆಪಿ ಸರ್ಕಾರ ಅನುಮತಿ ನೀಡಿದ್ದು. ಬಿಜೆಪಿ ಅವ್ರನ್ನ ಎಷ್ಟೋ ಧಕ್ಕೆಗಳವ. ಬಿಜೆಪಿ ಬೈಟ್ ತೋರ್ತಾರೆ, ನಾವು ಹೇಳ್ತೀವಿ ಬಿಜೆಪಿ ಸರ್ಕಾರದ ಇಲ್ಲಿ ಇರ್ತಕ್ಕಂಥ ಬಿಜೆಪಿ
ಧಿಕ್ಕಾರ, ಧಿಕ್ಕಾರ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, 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 ಧಿಕ್ಕಾರ,
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮರಳು ಮಾಫಿಯಾಕ್ಕೆ ಮರಳು ಮಾಫಿಯಾಕ್ಕೆ ಅನುಮೋದನೆ ನೀಡಿದ್ದು ಬಿಜೆಪಿ ಸರ್ಕಾರ, ಅನುಮೋದನೆ ನೀಡಿದ್ದು ಬಿಜೆಪಿ ಸರ್ಕಾರ. ಇಲ್ಲಿ ಇರ್ತಕ್ಕಂಥವ್ರದ್ದು ಈಗ ಏನು ಮರಳು ಮಾಫಿಯಾ ಅಂತ ಅದ, ಅದು ಬಿಜೆಪಿ ಅವ್ರದ್ದೇ ಅದ. ಇವತ್ತು ಉದಾಹರಣೆಗಾಗಿ ಸುನಿಲ್ ವಲ್ಲಾಪುರಿ ಅವ್ರದ್ದು ಪರ್ಮಿಷನ್ ಇದೆ, ಮತ್ತೆ ಅಲ್ಲಿ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವ್ರದ್ದಿದೆ. ಉಳಿಯೋರೆಲ್ಲರೂ ಬಿಜೆಪಿದವರು. ನಮ್ಮ ಗ್ರಾಮದಲ್ಲಿ ಮರಳುಗಾರಿಕೆದ ಪ್ರಿಯಾಂಕ ಖರ್ಗೆ ತುಂಬಾ ನೋಡ್ಲಕತ್ತದ. ಇದಕ್ಕೊಂದು ಸಮಿತಿ ಅದ. ಇದಕ್ಕೆ ಜಿಲ್ಲಾಧ್ಯಕ್ಷ ಜಿಲ್ಲಾ ಜಿಲ್ಲಾಧಿಕಾರಿಗಳ ಜಿಲ್ಲಾ ಇದು ಒಂದು ಸಮಿತಿಗೆ ಅಧ್ಯಕ್ಷತೆ ಇರ್ತದ.
ಏ ಮುಂದ್ ಮುಂದ್ ಬಾ, ಮುಂದಿದ್ದೀನಿ ಬಾ.
ಅದಕ್ಕೆಲ್ಲ ಸರ್ಕಾರದ ನಿಯಮದ ಪ್ರಕಾರ ಅವ್ರು ಮಾಡ್ಕೋತ ಹೊಂಟಾರ.
ಏ ಮುಂದ್ ಬಾ, ಮುಂದ್ ಬಾ, ಮುಂದ್ ಬಾ.
ಅದು ಬಿಟ್ಟು ಸಣ್ಣತನ ರಾಜಕೀಯ ಮಾಡಿ ಪ್ರಿಯಾಂಕ ಖರ್ಗೆ ಅವರಿಗೆ ಮಸಿ ಬಡಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು. ಈಗಲೂ ಕೂಡ ಈಗಲೂ ಕೂಡ ನೀವು ನಮ್ಮ ಚಿತ್ತಾಪುರ ಬರ್ರಿ, ಲೈವ್ ಆಗಿ ಬರ್ರಿ ಎಲ್ಲಾ ಮೀಡಿಯಾದವರು. ಇವತ್ತು ಹಬ್ಬ ತೋರಿಸ್ತೀವಿ, ಮಾಡ್ತಂತ ಅಭಿವೃದ್ಧಿ ತೋರಿಸ್ತೀವಿ ನಿಮಗೆ. ಅದನ್ನು ಅದನ್ನು ಬಿತ್ತರಿಸ್ತೀರಿ, ಅದು ಬಿಟ್ಟು ಸಣ್ಣತನ ರಾಜಕೀಯ ಮಾಡ್ತೀವಿ ನೀವು.
ಸ್ವಲ್ಪ ಹಿಂದೇನಿಲ್ರಿ.
ಪ್ರೆಸ್ ಮೀಟ್ಗಳು ಮಾಡಿದ್ರೆ ಥ್ರೆಟ್ನಿಂಗ್ ಕಾಲು ನಿಮ್ಗೆ ಇರ್ಬೇಕನ್ನಿಸುತ್ತೋ ಇಲ್ಲೋ ಅಂತೇಳಿ ರಾತ್ರಿ ಬೆಳಗನ ನೂರಾರು ಕಾಲ್ ಬೇರೆ ಬೇರೆ ನಂಬರ್ ಪೊಲೀಸರಿಗೆ ಹೇಳಿದ್ರೆ ಪೊಲೀಸರು ಕೂಡ ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಿಲ್ಲ. ಹೌದಾ, ಎಲ್ಲಿ ನಡೀತಾ ಇದೆ ಅಂತ ನಾವು ವಿಡಿಯೋಗಳು ಕೊಟ್ಟಿದ್ದೀವಿ ಸರ್. ಲಾರಿಗಳು ಹೆಂಗ್ ಹೋಗುತ್ತೆ ಅಂತ. ಗುಲ್ಬರ್ಗದ ಎಲ್ಲಾ ರಿಂಗ್ ರೋಡ್ಗಳಲ್ಲಿ ಐದುನೂರು ಗಾಡಿ ನಿಂತಿರುತ್ತೆ. ಯಾವ್ದಾರ ಬೇರೆ ಪಾಪ ಪ್ರಾಮಾಣಿಕವಾಗಿ ಲಾರಿ ಓನರು ಚೀಲ ತೊಗರಿ, ಹೆಸರು, ಕಡ್ಲಿ ಈ ತರದ್ದು ಒಂದು ಚೀಲ ಹೆಚ್ಚಿಗೆ ಹಾಕಿದ್ರೆ ಆರ್ ಟಿ ಒ ಬಂದು ಓವರ್ ಲೋಡ್ ಅಂತೇಳಿ ಅವ್ರಿಗೆ ಹಿಡಿದು ಹರಾಸ್ಮೆಂಟ್ ಮಾಡ್ತಾರೆ. ಇವ್ರಿಗೆ ಒಂದೊಂದು ಆ- ಆ ಲಾರಿ ಟ್ರಕ್ ಇರೋದು ಇಪ್ಪತ್ತೈದು ಟನ್ ಪರ್ಮಿಷನ್, ಅರವತ್ತು ಟನ್ ಅರವತ್ತು ಟನ್ ಹಾಕ್ತಾರೆ ಅದರಲ್ಲಿ. ಒಂದೇ ಒಂದು ಟನ್ನಿಗೂ ಕೂಡ ರಾಯಲ್ಟಿ ಇಲ್ಲ. ನಾವೇನಾದ್ರೂ ಜಗಳ ಆಡದ್ಮೇಲೆ ಇಪ್ಪತ್ತು ಹದಿನೈದು ಟನ್ನಿಂದ ಒಂದು ರಾಯಲ್ಟಿ ಒಂದ್ ಗಾಡಿಗೆ ಎರಡು ಗಾಡಿಗೆ ತೆಗ್ದಿದ್ದಾರೆ.
ಒಂದ್ ಟ್ರ್ಯಾಕ್ಟರ್ದಾರ ಬಿಡಲ್ಲ ಸರ್.
ನಂಬರ್ ಪ್ಲೇಟ್ಗಳಂತೂ ಪೂರಾ ಇರೋದೇ ಇಲ್ಲ.
ಟ್ರ್ಯಾಕ್ಟರ್ದಾರ ಒಯ್ದ್ರ ಗಪ್ಪನ ಹಿಡ್ದು ಹಚ್ತಾರ್ರಿ.
ಟ್ರ್ಯಾಕ್ಟರ್ ಹೋದ ತಕ್ಷಣ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕ್ಬಿಡ್ತಾರೆ ಅದು ಮನೆ ಕಟ್ಬೇಕಾದ್ರೆ.
ಇವತ್ತು ಇದನ್ನು ಭಯಂಕರ ಆಗಿದೆ. ಅದಕ್ಕೆ ಇವತ್ತು ಈ ಕಾಗಿಣಾ ನದಿ ಕೂಡ ಉಳಿಸ್ಬೇಕು. ಇಲ್ಲಿ ನದಿಗೆ ಹೆಂಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ
ಪೂರಾ ಡೈವರ್ಷನ್ ಆಗ್ಲ ಸರ್.
ಸರ್, ಇದು ಭೀಮಕ್ಕ ಕಲಿತ ಸರ್.
ಭಯಂಕರ.
ಇದು ಭೀಮಕ್ಕ ಇದೇ ತರ ವಾಡಿದಾಗ ಇದೆ ಸರ್. ಇದೇನ್ ಸೇಮ್ ಇದೇ ಸೇಮ್ ವಾಡಿದ ಕುನ್ನೂರ್ ಅಂತ ಹೇಳ್ರಿ, ಇಂಗಳಗಿ ಕುನ್ನೂರ್ ಸೇಮ್ ಇದೇ ತರ.
ಸೇಡಂ ತಾಲೂಕಿನಿಂದ ಸ್ಟಾರ್ಟ್ ಆಗ್ತದೆ ಸರ್. ಇಲ್ಲಿ ನಮ್ಮ ಚಿತ್ತಾಪುರ ತಾಲೂಕ ಆ ಕಡೆ ಬಂದು ಅಲ್ಲಿ ತರ ಅದೇ ಇದೆ ಎಲ್ಲ ಕಡೆ.
ಇ- ಇಲ್ಲೇ ಇಲ್ಲೇ ಒಂದ್ ಹತ್ತು ಕಿಲೋಮೀಟರ್ ಸರ್ ಇಲ್ಲೇ ಚಿತ್ತಾಪುರ
ಇವತ್ ಇವತ್ತು ಇವತ್ ನಮ್ ರಾಜ್ಯಾಧ್ಯಕ್ಷರು ಬರ್ತಾರಂತೇಳಿ ಅಲ್ಲಿ ಗೇಟು ಕೂಡ ಲಾಕ್ ಹಾಕಿದ್ದಾರೆ.
ಹೌದ್ರ, ಅದಕ್ಕಿಂತ ಭಯಂಕರವಾಗಿದೆ.
ಸರ್. ಇಲ್ಲಿ
ಅಲ್ಲಿಂದ ಒಳಗ್ ಹೋಗಕ್ ದಾರಿ ಇಲ್ಲ.
ಹಾ ಹಾ
ಇಲ್ಲಿ ಸುತ್ತಮುತ್ತ ಒಂದ್ ಇಪ್ಪತ್ತು ಹಳ್ಳಿ ಸರ್. ಇದೇ ತರ ರೋಡ್ ನೋಡ್ರಿ ಒಟ್ಟ.
ಒಳಗ್ ಏಳೆಂಟು ಕಿಲೋಮೀಟರ್ ರಸ್ತೆ ಮಾಡ್ಕೊಂಡಿದ್ದಾರೆ ಹೊಲದಲ್ಲಿ.
ಯಾರನ್ನ
ಪಬ್ಲಿಕ್ ಅಲೋ ಇಲ್ಲೇ ಒಟ್ಟೆ ಓನ್ಲಿ ಪೀಪಲ್
ಡೆಲಿವರಿ ಡೆಲಿವರಿ ಪೇಷಂಟ್ ಇದ್ರೆ ಗಾಡಿಗೆ ಡೆಲಿವರಿ ಆತ ಆ ಪರಿಸ್ಥಿತಿ ಆಗ್ಯದ.
ಅಲ್ಲ, ಈ ರಸ್ತೆ ಅದ್ರ ಸಲುವಾಗೆ ಮಾಡಿಲ್ಲ.
ಮೊನ್ನೆ ಆಕ್ಸಿಡೆಂಟ್ ಆಗ್ಯದ್ರಿ.
ಕಾಮನ್ ಪೀಪಲ್ ಯಾರು ಬರಬಾರ್ದು, ಬರೀ ಉಸ್ಕಿನವರೇ ಬರ್ಬೇಕು ಅಂತ ಹೇಳಿ ಈ ರಸ್ತೆ ಕೂಡ ಮಾಡಿಲ್ಲ ಅವ್ರು. ಎದಕ್ ಮಾಡಿಲ್ಲ ಅಂದ್ರೆ ಅವ್ರ ಕಳ್ತನ ಹೊರಗ್ ಬೀಳುತ್ತೆ, ಬೇರೆ ಗಾಡಿಗಳು ಹೊರಗ್ ಬಂದ್ರೆ ಅಂತ ಹೇಳಿ.
ಐದೈದು ನೂರು ಟಿಪ್ಪರ್ ಇರ್ತದೆ ಸರ್ ಹಳವ ರಾತ್ರಿ.
ಒಂದು
ಸರ್ಕಾರ ಇದ್ದಾಗ
ಒಂದು ಲೋಕಾಯುಕ್ತಕ್ಕೂ ಕಂಪ್ಲೇಂಟ್
ಎರಡು ಮೂರು ಪೇಜ್
ನಿಮ್ ಸರ್ಕಾರ ಇದ್ದಾಗ ಪರ್ಮಿಷನ್
ಮಾಡ್ಬೇಕು.
ಒಂದು ಎರಡು ಮೂರು ಪೇಜ್ ನೋಟ್ ಮಾಡ್ಕೊಡಿ.
ಹಾ, ಓಕೆ.
ಫೋಟೋಸ್ ಮತ್ತೆ ವಿಡಿಯೋ ವಿಡಿಯೋ ಟ್ರಕ್ಗಳಿದೆಲ್ಲ ವಿಡಿಯೋ ಮಾಡಿಸ್ಕೊಡಿ.
ಹತ್ತೊಂಬತ್ತರದ ಮುಖ್ಯಮಂತ್ರಿ BJP ಅವ್ರ ಇದ್ದಾಗ ಬಿಜೆಪಿದವರು ಪರ್ಮಿಷನ್ ಕೊಟ್ಟು ನಮಗೆ ಇದು ಮಾಡ್ಲಕ್ ಹಚ್ಚಾರಿ.
ವಿಡಿಯೋ ಮಾಡಿಸ್ಕೊಡಿ, ಒಂದ್ ಎರಡು ಪೇಜ್ ನೋಟ್ ಮಾಡಿ ಫೋಟೋಸ್ ಎಲ್ಲ ಮಾಡಿ ನಂಗೆ ಕಳ್ಸಿ.
ಈಗಿಂದಲ್ಲ ಅದು. ಅಲ್ಲ, ಸಣ್ಣತನ ರಾಜಕೀಯ ಮಾಡ್ಬೇಡ್ರಿ.
ಮಾತಾಡ್ತೀನಿ.
ನಮ್ಮಲ್ಲೂ ಡಾಕ್ಯುಮೆಂಟ್ಸ್ ಅವರಿ. ಯಾರ್ಯಾರು ನಿಮ್ ಬಿಜೆಪಿದವ್ರು ಯಾರ್ಯಾರು ಪರ್ಮಿಷನ್ ಅವ ನಮಗೂ ಗೊತ್ತದ. ಮೊದಲು ಕೊಟ್ಟವ್ರೆ ಬಿಜೆಪಿದವ್ರು ಪರ್ಮಿಷನ್ ಎರಡ್ ಸಾವಿರದ
ನೋಡೋಣ, ಯಾರೋ ಮಾಡಬಾರ್ದು,
ಇರ್ಲಿ ಬಿಡಪ್ಪ, ಇರ್ಲಿ ಬಿಡು, ಇರ್ಲಿ ಬಿಡು,
ಹತ್ತೊಂಬತ್ತರದಾಗ.
ಪರ್ಮಿಷನ್ ಲೀಗಲ್ ಹೊಡಿಲಿಕ್ಕೆ ಕೊಟ್ಟಿರ್ಬೇಕು ಆದ್ರೆ.
ಇರ್ಲಿ ಬಿಡು. ಲೀಗಲ್ ಕೇಳತ್ತಾರ ದೇವಣ್ಣ, ಲೀಗಲ್ ಲೀಗಲ್ ಮಾಡಿ ಸಲ ಕೇಳಕತ್ತಾವ ಅದ್ ಹೇಳತ್ತ.
BJP ಸರ್ಕಾರ ಇದ್ದಾಗ ಈ ನಮ್ಮ ಊರಿಗೆ ಉದ್ಯೋಗ ಕೊಟ್ಟಿದ್ದು BJP ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲ ಕೊಟ್ಟಿದ್ದು BJP.
ಇರ್ಲಿ ಬಿಡು, ಇರ್ಲಿ ಬಿಡು. ಏ, ಇರ್ಲಿ ಬಿಡು. ನೀನೇ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀನೇ ಕಂಪ್ಲೇಂಟ್ ಕೊಟ್ಟಿಲ್ಲ.
ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಅಭಿವೃದ್ಧಿ ಅಧಿಕಾರ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.
ವಿಜೇಂದ್ರ ಅಣ್ಣನವರಿಗೆ.